ಎಲ್ರಿಗೂ ನಮಸ್ಕಾರ. ಪ್ರೆಸ್ ಮೀಟ್ ಶುರು ಮಾಡೋಕೆ ಮುಂಚೆ ನಮ್ಮ ಕರ್ನಾಟಕದ ಹೆಮ್ಮೆಯಾದಂತಹ ಬಿ ಸರೋಜಾದೇವಿ ಅಮ್ಮ ಅವ್ರಿಗೆ, ಎಲ್ಲ ಮಾಧ್ಯಮದವರು ಸಹಿತ, ನಮ್ಮ ಎಲ್ಲ ಸಹೋದ್ಯೋಗಿಗಳಿಗೆ, ನಮ್ಮ ಹಿರಿಯ ಕಲಾವಿದರು ಸಹಿತ ನಾವು ಅವ್ರಿಗೆ ಗೌರವಪೂರ್ವಕ ಸಂತಾಪ ತೋರಿಸ್ಬೇಕಾಯ್ತು, ಅದಾಯ್ತು. ಈಗ ಒಂದು ವಿಚಾರದ ಮೂಲಕ ಶುರು ಮಾಡ್ತೀನಿ. ನೋ ಕೊಕೇನ್ ಇವತ್ತು ಇಲ್ಲಿ ಕರೀಲಿಕ್ಕೆ ಒಂದು ಕಾರಣ ಏನು ಅಂತ ಹೇಳಿದ್ರೆ, ಈ ಜಾಗದಲ್ಲಿ ಒಂದು important, if I get a chance to ask sorry ಯಾರನ್ನ ನಾನು ಕೇಳಬೇಕು ಅಂದ್ರೆ ಅದು ನಮ್ಮ ಶೋಭರಾಜ್ ಸರ್. ಯಾಕೆಂದ್ರೆ 3 ಇಯರ್ಸ್ ಹಿಂದೆ ಒಂದು ಬಹಳ ಇಂಟ್ರೆಸ್ಟಿಂಗ್ ಅಂಡ್ ಬಹಳ ಸ್ಪೆಷಲ್ ಘಟನೆ ಅದು ಇದೇ ಜಾಗದಲ್ಲಿ ಇದೇ ಮನೆಯಲ್ಲೇ ನಡೆದಿತ್ತು. ನಟಭಯಂಕರ ಕ್ಲೈಮ್ಯಾಕ್ಸ್ ಶೂಟ್ ಮಾಡುವಂತ ಸಮಯ. ಆ ಸಮಯದಲ್ಲಿ ಅವರು ಇದೊಂದು ಬಹಳ ಇಂಪಾರ್ಟೆಂಟ್, ದಯಮಾಡಿ ತಾವು ಗಮನದಲ್ಲಿರಲಿ ಅಂತ. ಶೂಟ್ ನಡೀತಾ ಇತ್ತು. ಬೆಳಗ್ಗೆ ಹೊತ್ತು ನಾನು ಅಂದೆ, ಸರ್ ಒಂದು 10:30 11ಕ್ಕೆ ಬಂದ್ಬಿಡಿ ಅಂತ. ಎಸ್, ನಾನು 10ಗೆಲ್ಲ ಇರ್ತೀನಮ್ಮ ಅಂತ ಹೇಳೋದು. ಸೊ 10ಗೆಲ್ಲ ರೆಡಿಯಾಗಿ ಬಂದ್ರು. ಸೊ ಆಯ್ತು. ಅದಿನ ಸಾಯಿ ಕುಮಾರ್ ಸರ್, ಕುರಿ ಪ್ರತಾಪ್ ಎಲ್ಲರದು ಇತ್ತು. ಅಂಡ್ ಅವರು ತೆಲುಗುದು ಯಾವ್ದೋ ಸಿನಿಮಾಗೆ ಹೋಗ್ಬಿಡ್ಬೇಕಾಯ್ತು ಸಾಯಿ ಕುಮಾರ್ ಸರ್. ಶೋಭರಾಜ್ ಸರ್ ಇನ್ನೇನ್ ಮುಗಿಸ್ಕೊಂಡ ಸರ್, ಮುಗಿಸ್ಕೊಂಡ ಅಂತ ಹೇಳಿ ಮಧ್ಯಾಹ್ನ 2, 3, 4, ನಾವು ಫಸ್ಟ್ ಶಾಟ್ ತೆಗೆದಿದ್ದು 5:30ಗೆ. ಆ ದಿನ ನನಗೆ ಇವತ್ತು ಆ ಗಿಲ್ಟ್ ನನ್ಗೆ ಯಾವತ್ತೂ ಅದು ಕಾಡ್ತಾ ಇದೆ. ಸೊ ಯಾಕೆ ಈ ಮಾತು ಹೇಳಿದೆ ಅಂದ್ರೆ, ಆ ಶೂಟ್ ಮುಗಿಸ್ಕೊಂಡು ಕೆ ಮಂಜು ಸರ್ ಮಗಂದು ಒಂದು ಸಿನಿಮಾ ಇತ್ತು, ಇಲ್ಲಿಂದ ವಾಪಸ್ ಕಾರ್ ತಗೊಂಡು ಮೈಸೂರಿಗೆ ಹೋಗಿ ಶೂಟ್ ಮುಗಿಸಿ ಪುನಃ ನೈಟ್ ಮುಗಿಸ್ಕೊಂಡು ಇಲ್ಲಿ ಬರೋರು. ಸೊ ಸತತ 3 ದಿನಗಳ ಕಾಲ ಇಲ್ಲಿ ಅಲ್ಲಿ ಅಲ್ಲಿ ಇಲ್ಲಿ ಓಡಾಡಿ ಮಾಡದಂಥವ್ರು. ಸೊ ಅದೆಲ್ಲ ಆಯ್ತು. ಯಾಕೆ ಇವತ್ತು ಅದನ್ನ ಮಾತ್ರ ನೆನ್ಸ್ಕೊಳ್ತಾ ಇದೀನಿ ಅಂದ್ರೆ, ಇದು ಕಲಾವಿದರಿಗೆ ಒಂದು ವಿಚಾರ ರಿಲೇಟೆಡ್ ಇದೆ ಅಲ್ಲಿ. ಅದಾಯ್ತು. ಡಬ್ಬಿಂಗ್ ಸಮಯಕ್ಕೆ ಏನ್ ಬರ್ತಾರೆ, ರಾಜೇಶ್ ರಾಮನಾಥ್ ಸ್ಟುಡಿಯೋದಲ್ಲಿ ಡಬ್ಬಿಂಗ್ ನಡೀತಾ ಇದೆ. ಸೊ ಡಬ್ಬಿಂಗ್ ನಡಿಬೇಕಾರೆ, ಸರ್ ನಾಳಿದ್ದು ಡಬ್ಬಿಂಗ್ ಪ್ಯೂರ್ ಬೀರೋ ಬಂದ್ಬಿಡ್ತೀನಮ್ಮ, ಗ್ಯಾರಂಟಿ ಮಿಸ್ಸೇ ಇಲ್ಲಮ್ಮ, ಅವ್ರ ಸ್ಟೈಲಲ್ಲಿ ಅವ್ರೇನೋ ಹೇಳಿದ್ರು ಬರ್ತೀನಿ ಅಂತ. ಎಷ್ಟೊಂದು 6 ಅಲ್ಲಿ ಪ್ರಥಮಲ್ಲಿ ನಂದು ಲಗ್ಗೆರೆ ಹತ್ರ ನಡೀತಾ ಇತ್ತು, ಸಾರಿ ಸುಮ್ಮನಹಳ್ಳಿ ಹತ್ರ 6:30ಗೆ ಪ್ಯಾಕಪ್, ನೀನ್ 7 ಗಂಟೆಗೆ ಇಟ್ಕೊಂಡು ಡಬ್ಬಿಂಗ್ ಬಂದ್ಬಿಡ್ತೀನಿ ಅಂತ ಹೇಳಿದ್ರು. ಸೊ ಆ ದಿನ ಏನಾಯ್ತು, ನಾವು 6:30ಗೆ ಎಲ್ಲ ರೆಡಿ ಮಾಡ್ಕೊಂಡು ಸ್ಟುಡಿಯೋಲಿ ಕಾಯ್ತಾ ಇದ್ವಿ. 7, 8, 9, 10, 10:30 ಆಯ್ತು. ಬಹುಶಃ 10:45ಗೆ ಸರ್ ಇನ್ನೇನ್ ಬರದೇ ಇಲ್ವೇನೋ ಅಂತ ಕೂಡ ಆಗ ಬಂದ್ರು. ಬಂದಾಗ ಯಾಕೆ ಸರ್ ಎಷ್ಟೊಂದು ಲೇಟ್ ಆಗುತ್ತೆ, ನನಗೆ ಆಗ ಗಿಲ್ಟ್ ಕಾಡ್ತೈತೆ, ನಾನು ಮಿಸ್ಟೇಕ್ ಮಾಡ್ಬಿಟ್ಟಿದ್ದೆ ನಾನು ಇವ್ರ ವಿಚಾರ. ಅವತ್ತು ನಾನು ಕಾಯಿಸಿದ ಅದಕ್ಕೆ ರಿವೆಂಜ್ ತಗೋತಾರ ಅನ್ಕೊಂಡು ಕೇಳಿದೆ. ಆಗ ಸರ್ ಬಹಳ ತುಂಬಾ ಅದ್ಭುತವಾದ ಒಂದು ಮಾತು ಹೇಳಿದ್ರು, ಪ್ರಥಮ್ ನೀನು ಸ್ಟುಡಿಯೋ ಬುಕ್ ಮಾಡಿದೀರಾ, ಸೊ ಡಬ್ಬಿಂಗ್ ಅಂತ ನಡೀತಾ ಇದೆ, ಏನ್ 1 ಅವರ್ ಎಕ್ಸ್ಟೆಂಡ್ ಆದ್ರೆ ನಿಮ್ಗೆ 500 ರೂಪಾಯಿ ಹೋಗುತ್ತೆ ಅಷ್ಟೇ. ಸೊ ಅಲ್ಲಿ ಶೂಟ್ ನಡೀತಾ ಇತ್ತು, ಬೇರೆಯವ್ರ ಸಿನಿಮಾ ನಡೀತಾ ಇದೆ, ಬರೀ 2 ಶಾಟ್ ಉಳ್ಕೊಂಡೈತೆ, ಮಳೆ ಬೀಳ್ತಾ ಇದೆ ಪ್ರಥಮ್. ನಾನು 2 ಶಾಟ್ ಅದ್ ಮಾಡ್ಕೊಟ್ಬಿಟ್ಟು ಬಂದ್ರೆ ಅವ್ರಿಗೆ ಇನ್ನೊಂದು ಡೇ ಶೂಟ್ ಆಗೋದು ಕನಿಷ್ಠ 1.5 ರಿಂದ 2 ಲಕ್ಷ ರೂಪಾಯಿ ಆಗುತ್ತೆ. ನಿನ್ಗೆ 2000 ರೂಪಾಯಿ ಹೋಗೋದು ಬೆಸ್ಟ್, ಅವ್ರಿಗೆ 2 ಲಕ್ಷ ಹೋಗೋದು ಬೆಸ್ಟ್, ನೀನೇ ಯೋಚನೆ ಮಾಡು. ಅದಕ್ಕೋಸ್ಕರ ಮಳೆ ನಿಂತ ಮೇಲೆ 2 ಶಾಟ್ ಮುಗ್ಕೊಟ್ಬಿಟ್ಟು ಮಾಡೋಣ ಅಂತಿತ್ತು. ಸೊ ಅದು 9, 9:30 ಆಯ್ತು. ಮೇಕಪ್ ಎಲ್ಲ ತೆಗೆದು ಬರೋದು it takes around 10, 10:30 ಆಯ್ತು. ಅಲ್ಲಿಂದ ಬಂದ್ವಿ, ಊಟಕ್ಕೆ ಕೂತ್ಕೊಂಡು ಮುಗಿಸಿ 11 ಗಂಟೆ ಬಂದಿದ್ರಪ್ಪ. ಸೊ ನಿನಗೆ 2000 ರೂಪಾಯಿ ಹೋಗೋದು ಬೆಸ್ಟ್, ಅವ್ರಿಗೆ 2 ಲಕ್ಷ ಹೋಗೋದು ಬೆಸ್ಟ್, ಯೋಚನೆ ಮಾಡು ಅಂತ. ಇನ್ನೊಂದಿನ ಇಲ್ಲ ಸರ್, ಅದು ಬೆಸ್ಟ್. ಸೊ ಇಂಥವರೆಲ್ಲ ನಮ್ಮ ಸಿನಿಮಾಗೆ ಯಾವಾಗ್ಲೂ ಹೆಮ್ಮೆ. ಸೊ ಅವತ್ತಿಂದನೂ ನಮ್ಗೆ ಯಾವಾಗ್ಲೂ ಒಂದು ಎನರ್ಜಿಯಾಗಿ ನಿಂತ್ಕೊಂಡವರು. ಸೊ ಈ ಕಾರಣಕ್ಕೆ ಅವತ್ತು ಶೋಭರಾಜ್ ಸರ್ ವಿಚಾರದಲ್ಲಿ ನಾನು ಮಾಡಿದ ತಪ್ಪು ನನ್ಗೆ ಯಾವಾಗ್ಲೂ ಅದು ಕಾಡ್ತಾ ಇರುತ್ತೆ. ವಂಡರ್ಫುಲ್ ಆಕ್ಟರ್, ನಾನು ಯಾವಾಗ್ಲೂ ಅವ್ರನ್ನ ಇಷ್ಟ. ವಿಷ್ಣು ಸರ್ ಕೂಡ ಬಹಳ ಮೆಚ್ಚಿದಂತ ನಟ. ಇವತ್ತು ನೋ ಕೊಕೇನ್ ಸಿನಿಮಾ ಅಂತ ಹೇಳಿದ್ರೆ ಇನ್ಸ್ಪೈರ್ಡ್ ಬೈ ಮಹಾಭಾರತ. ಇದು ಹೆಂಗೆ ಅಂದ್ರೆ, ಶ್ರೀಕೃಷ್ಣ ಮಹಾಭಾರತ ಅಸ್ತ್ರನೇ ಮುಟ್ತಾ ಹೇಗ್ ಮುಟ್ಸಿದ್ರು ಅಂತ ಪವರ್ಫುಲ್ ಪಾತ್ರ ಅವತ್ತು ಅನ್ಕೊಂಡಿದ್ದೆ. ಸೊ ಅಂತ ಒಂದು ಪವರ್ಫುಲ್ ವ್ಯಕ್ತಿತ್ವದವ್ರ ಜೊತೆನೆ ಮಾಡ್ಬೇಕು ಅಂತ. ವಿಷ್ಣು ಸರ್ ಮೆಚ್ಚಿದಂತ ನಟ ವಿಷ್ಣು ಸರ್ ಇದ್ದಾಗ ಸಿಂಹಾದ್ರಿಯ ಸಿಂಹ ಇರ್ಬೋದು, ಅಥವಾ ನೀವು ಯಾವುದೇ ಸಿನಿಮಾ ನೋಡಿ ರಾಜ ನರಸಿಂಹ, ಅದರಲ್ಲಿ ವಿಷ್ಣು ಸರ್ದ ಎಷ್ಟು ಪವರ್ಫುಲ್ ಪಾತ್ರ ಇದೆ ಅಷ್ಟೇ ಒಬ್ಬ ಪವರ್ಫುಲ್ ವಿಲನ್ ಆಗಿ ಅವ್ರಿಗೆ ಈ ಪರಿಪೂರ್ಣವಾಗಿ ಕಾಣಿಸ್ಕೊಳ್ತಾರೆ. ಸೊ ಇಂಥ ಒಬ್ಬ ಇನ್ಸ್ಪಿರೇಷನ್. ಅದಾದ್ಮೇಲೆ ನಟ ಭಯಂಕರ್ ನಂತರ ಇನ್ನೂ ಮುಖ್ಯವಾದವ್ರ ಜೊತೆ ಮಾಡ್ಬೇಕು ಅಂತಿದ್ದಾಗ ಅವಕಾಶ ಮಾಡ್ಕೊಡಿದ ಪವರ್ ವೆಂಕಟೇಶ್ ಸರ್, ನಾನು ಈ ಸಿನಿಮಾದಲ್ಲಿ ಧನ್ಯವಾದ ಹೇಳಿ ಹೇಳ್ತೀನಿ. ಸೊ ಅಲ್ಲಿಂದ ಶುರುವಾದ ಸ್ನೇಹ ಇಲ್ಲಿ ತನಕ ಜರ್ನಿ ಬರ್ತಾನೆ ಇದೆ. ಸೊ ಖುಷಿ ಏನಂದ್ರೆ ಲಾಸ್ಟ್ ಇಯರ್ ನಮ್ಮ ನಟ ಭಯಂಕರ ಸಿನಿಮಾದಲ್ಲಿ ಒಂದು ಒಳ್ಳೆ ಸಿನಿಮಾ ಪಾತ್ರಕ್ಕೆ ನಿಮಗೊಂದು ಅವಾರ್ಡ್ ಆಗಿದ್ದು ನನಗೆ ಹೆಮ್ಮೆ, ಅತ್ಯುತ್ತಮ ಪೋಷಕ ನಟ. ಆ ಶ್ರಮಕ್ಕೆ ಸಿಕ್ಕ ಬಳುವಳಿ ಆಗಿತ್ತು, ಗೌರವ ಆಗಿತ್ತು. ನಾನು ಇವತ್ತಿಗೂ ಅದನ್ನು ಸ್ಮರಿಸ್ತೀನಿ. ಅಂಡ್ ಇನ್ನೊಂದು ಬಹಳ ಮುಖ್ಯವಾದ ನನ್ನ
ಎಲ್ಲರೂ ಹೇಳಿದ್ದಾರೆ, ಅಲ್ಲೇ ಹೇಳ್ಬಿಟ್ಟವ್ರು, ಇನ್ನೇನು ಹೇಳಕ್ಕೆ. ನಾನು ನನ್ನ ಪಾತ್ರ ಹೇಳ್ಬೋದು. ಎಲ್ಲರಿಗೂ ನಮಸ್ತೆ. ಪ್ರಥಮ್ ಜೊತೆ ಇದು ಎರಡನೇ ಸಿನಿಮಾ ಮಾಡ್ತಿರೋದು. ಪ್ರಥಮ್ ನಮಗೆ ಮೊದಲಿಂದನೂ ಸ್ನೇಹಿತರೆ, ಬಟ್ ಅವ್ರು ಕಮ್ಮಿ ಮಾತಾಡ್ತಿದ್ರು, ಈಗ ತೂಕ ಜಾಸ್ತಿ ಆಗಿದೆ. ಒಂದು ಕಮಿಷನರು ಎಷ್ಟು ಒಳ್ಳೆಯವನು ಅನ್ನೋದನ್ನ ಈ ಸಿನಿಮಾದಲ್ಲಿ ತೋರ್ಸೋದು. ಅಂದ್ರೆ ಕಮಿಷನರ್ ಎಲ್ಲರೂ ಒಳ್ಳೆಯವ್ರೆ, ಬಟ್ ನನ್ನ ಪಾತ್ರ
ಹಂಗಲ್ಲ ಸರ್, ಕೃಷ್ಣ ಮಹಾಭಾರತದಲ್ಲಿ ಅಸ್ತ್ರ ಇಲ್ಲದೆ ಏನ್ ಮಾಡ್ತಾರೋ ನೀವು ಯೂನಿಫಾರ್ಮ್ ಹಾಕೊಂಡು ಏನ್ ಮಾಡಕ್ ಸಾಧ್ಯ, ಯೂನಿಫಾರ್ಮ್ ಇಲ್ಲೇ ಮಾಡಿರ್ತೀರ.
ಆ ಥರ ಮಾಡ್ತಾರೆ, ಆ ಥರ ಒಂದು ಪಾತ್ರ ಮಾಡ್ತಾರೆ. ಈಗ ಒಂದ್ 2-3 ದಿನ ಶೂಟಿಂಗ್ ಮಾಡಿದ್ದೀವಿ. ಸೊ ನಮ್ಗೆ ಈಗ ಪ್ರಥಮ್ ಜೊತೆ ಕೆಲಸ ಮಾಡೋದ್ರಲ್ಲಿ ತುಂಬಾ ಖುಷಿ. ಯಾಕೆ ಹೇಳಿ, ಅಲ್ಲೋ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ಬೋದು ನಾವು. ಇನ್ ಮಿಕ್ಕಿದ್ದೆಲ್ಲ ಅವರೇ ಮಾತಾಡಿ ಎಲ್ಲ ನಮ್ ಒಂದು ಸೀನು, ಒಂದು ಶಾಟು, ಒಂದು ಡೈಲಾಗ್ ಮಿಸ್ ಆಗದ್ರೆ ನೋಡ್ಕೊತಾರೆ. ಯಾಕಂದ್ರೆ ಅದನ್ನ ಹೇಳಿ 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 ತಲೆಗೆ ಅಷ್ಟು ತುಂಬಿಸಿರ್ತಾರೆ. ಇನ್ನು ನಮ್ಮ ಮಾಸ್ಟರ್ ಬಗ್ಗೆ ಹೇಳಂಗಿಲ್ಲ, ಯಾಕಂದ್ರೆ ನಾನು ಫೈಟ್ ಕಲ್ತಿದ್ದು 91 ಅಲ್ಲಿ. ನನಗೆ ಗುರು ಇವರೇ. ನನಗೆ ರಘುವೀರ್ಗೆ ಗುರು ಅಂದ್ರೆ ನಮ್ಮ ಗೌರವ ಮಾಸ್ಟರ್. ನಮ್ದು ನಂಟು ಅವಾಗಿಂದ ಇದೆ. ಆಮೇಲೆ ಅವರು ನಮ್ಮ ಸಿನಿಮಾಗಳಲ್ಲಿ ಸುಮಾರು ಫೈಟ್ ಮಾಸ್ಟರ್ ಮಾಡಿದ್ದಾರೆ. ಸೊ ಈ ಕೊಕ್ಕಿನಲ್ಲಿ ಎಲ್ಲ ಹೊಸಬ್ರನ್ನೇ ಹಾಕೊಂಡಿದಾರಲ್ಲ, ಆಲ್ಮೋಸ್ಟ್ ಹೀರೋಯಿನ್ ಬಗ್ಗೆ ಹೇಳಲಿಲ್ಲ.
ಅಲ್ಲ,
ಬಟ್ ಇಷ್ಟೆಲ್ಲ ನಾವು ಕೊಕಿನ್ ಬಗ್ಗೆ ಮಾತಾಡ್ತಾ ಇದೀವಿ, ಕೊಕಿನ್ ಬಳಸಬಾರ್ದು ಅದೆಲ್ಲ. ಬಟ್ ಇಲ್ಲಿ ಪಬ್ಲಿಸಿಟಿ ನಡೀತಾ ಇರೋದು ಈ ಸಿನಿಮಾ ಅಲ್ವಾ?
ನೆಕ್ಸ್ಟ್ ಮಂತ್ ರಿಲೀಸ್
ಸರ್, ಅವ್ನು ಖರ್ಚಿಪ್ ಹಾಕ್ಬಿಡಿ ಸರ್ ಮೇಲೆ.
ಅಲ್ವಾ? ನೀವು ಖರ್ಚು ಆದ್ರೆ ಹಾಕೊಬೇಕು ನೀವು.
ಅಲ್ಲ, ನೆಕ್ಸ್ಟ್ ಮಂತ್ ರಿಲೀಸ್ ಸರ್.
ಈಗ ಆ ಸಿನಿಮಾದಲ್ಲಿ ನಾವಿಲ್ಲ, ನಾವು ಆ ಸಿನಿಮಾದಲ್ಲಿ
ಅಲ್ಲ ಅಲ್ಲ, ಹಂಗಲ್ಲ ಸರ್, ಹೆಂಗಾಗೋಯ್ತು ಹೇಳ್ತೀನಿ ಕೇಳಿಸ್ಕೊಳ್ಳಿ. ಈಗ ಇಷ್ಟೆಲ್ಲ ಬ್ಲಡ್ ಆಗಿತ್ತು, ಇವ್ರು ಬಟ್ಟೆ ಬದಲಾಯಿಸು ಅಂತ ಹೇಳಿದ್ರು. ಮಾಧ್ಯಮದವರು ನನ್ನ ಮೇಲೆ ದೌರ್ಜನ್ಯ ಮಾಡಿದ್ರು, ನಾನ್ ಮಾಡಿಲ್ಲ. ಅವರು ಆ ಬಟ್ಟೆ ಹಾಕೊಂಡು ರೆಡ್ ಇದ್ರೆ ಕಾಣಿಸಲ್ಲ ಅಂತ ಹೇಳಿದ್ರು, ಅವ್ರಿಗೋಸ್ಕರ ನಾನು ಚೇಂಜ್ ಮಾಡಿದೆ. ನಾನು ನನಗೋಸ್ಕರ ಜೀವನದಲ್ಲಿ ಏನು ಮಾಡ್ಕೊಂಡಿಲ್ಲ ಸರ್.
ದೌರ್ಜನ್ಯ ಯಾರು ಮಾಡ್ಲಿಲ್ಲ ಸರ್, because ಯಾಕಂತ ಹೇಳಿದ್ರೆ ರೆಡ್ ಕಲರ್ ಇದ್ರೆ ಯೂಟ್ಯೂಬ್ಗೆ ಹಾಕ್ಲಿಕ್ಕೆ ಆಗಲ್ಲ ಅನ್ನುವಂಥದ್ದಕ್ಕೆ ಹೇಳಿದ್ರು.
ನಾನು ತಮಾಷೆಗೆ ಹೇಳ್ದೆ ಕಣಮ್ಮ, ಯಾಕಮ್ಮ ಹೊಡಿತೀಯಮ್ಮ, ಸುಮ್ಮನೆ ಹೇಳ್ದೆ ಕಣಮ್ಮ.
ಅದನ್ನೇ ಟೀ ಶರ್ಟ್ ತಗೊಂಡು ಓಡಾಡೋದೆಲ್ಲ ಕಡೆ.
ಸೊ ಈಗ ಕೊಕ್ಕಿಂದು ಎಲ್ಲರಿಗೂ ಗೊತ್ತಿದೆ, ಅವ್ರ ತೆಲುಗು ಅವ್ರು ಬಂದ್ಬಿಟ್ಟು ಮಾತಾಡ್ತಾರೆ.
ಅಲ್ಲ ಅಲ್ಲ ಅಲ್ಲ,
ಬಟ್ ಈಗ ಹೆಂಗಿದ್ರೆ ಡ್ರೆಸ್ ಹಾಕೋರು ಇದ್ರ ಬಗ್ಗೆನೂ ಮುಗಿಸ್ಕೊಂಬಿಡಿ.
ಇಲ್ಲ ಇಲ್ಲ, ನಾಳೆ ಪ್ರೆಸ್ ಮೀಟ್ ಇನ್ನೂ ಮಾಡ್ತೀವಿ, ಟ್ರೈಲರ್ ಲಾಂಚ್ ಇಟ್ಕೊಂಡಿದೀವಿ ಅದಕ್ಕೆ.
ಹೌದಾ?
ಹೋ, ಸಖತ್ತಾಗಿ ಮಾಡ್ಕೊತಾ ಇದೀವಿ ಅದು. ಶಾಕ್ ಆಗಿ ಶೇಕ್ ಆಗ್ಬಿಡ್ಬೇಕು ಜನ.
ಇವ್ರಿಗೊಂದು ಬ್ರೇಕ್ ಸಿಗ್ಲಿ, ಒಳ್ಳೇದಾಗ್ಲಿ. ಪ್ರಥಮ್ ಒಳ್ಳೆ ಹುಡುಗ, ಮಾತ್ ಕಡಿಮೆ, ಒಳ್ಳೆ ಹುಡುಗ. ಅದೇ ನಾನು ಯಾವ ಈಗ ಹೇಳ್ತಿದ್ದೆ, ನಾನು ಜೀವನದಲ್ಲಿ ಏನಾದ್ರೂ ಒಂದು ಡೈರೆಕ್ಷನ್ ಮಾಡ್ತೀನಿ ಕನ್ನಡ ಸಿನಿಮಾ ಅಂದ್ರೆ ಮದರ್ ಪ್ರಾಮಿಸ್ ಹೇಳ್ತೀನಿ, ಪ್ರಥಮ್ನೇ ಹಾಕೊಂಡ್ ಮಾಡೋದು. ಬಟ್ ಸಿನಿಮಾದ ಕತೆ ಹೇಳಲ್ಲ, ಆ ಹೀರೋ ಹೆಂಗಿರ್ತಾನೆ ಅಂತ ಹೇಳ್ತೀನಿ. ಹೀರೋಗೆ ಮಾತೇ ಬರಲ್ಲ.
ನಾ ಅದೇ ಅನ್ಕೊಂಡೆ.
ನಾನು ಹೇಳ್ತಾ ಇದ್ದೀನಿ, if I going to direct a movie, he'll be a hero, but he doesn't speak till movie ಮುಗಿದ್ರು ಎಂಟ್ರಿಗಳು ಮಾತಾಡಂಗಿಲ್ಲ.
ಹೌದಾ?
ಯಾಕಂದ್ರೆ ಆ ತರದ ಒಂದು ಕಂಟಿನ್ಯೂಟಿ ಇಟ್ಬಿಡು, part 1, part 2, part 3. ನನ್ಗೆ ಅದೊಂದು ಆಸೆ. ಬಟ್ ನೀವೇ ಇಮ್ಯಾಜಿನ್ ಮಾಡಿ, ನಮ್ಮ ಪ್ರಥಮ ಸಿನಿಮಾದಲ್ಲಿ ಮಾತೇ ಇಲ್ಲ ಅಂದ್ರೆ ಹೆಂಗಿರುತ್ತೆ?
ಸೂಪರ್ ಡೂಪರ್
ಅಲ್ಲಿ ನೋಡು,
ಅವ್ರು ಹೆಂಗಿರುತ್ತೆ ಅಂತ ಇಮ್ಯಾಜಿನ್ ಮಾಡ್ಕೊತಾರೆ.
ಹಿಟ್ಟಾಗುತ್ತೆ ಅಂತ ಹೇಳಿದ್ರು.
ರಿವ್ಯೂ ಕೊಡಿ ಅಂತ ಕೇಳಿಲ್ಲ, ಫಿಲಂ ರಿಲೀಸ್ ಆದಾಗ ಕೊಡಿ ದಯವಿಟ್ಟು.
ಈ ರಿವ್ಯೂ ಅಲ್ಲ, ಈ ರಿವ್ಯೂ ಅಲ್ಲೇ ನಮ್ಮ ಸಿನಿಮಾ. ಸೊ ಒಳ್ಳೇದಾಗ್ಲಿ, ನಿಮ್ಮೆಲ್ಲರ ಆಶೀರ್ವಾದ ಇವ್ರ ಮೇಲೆ ಇರ್ಲಿ.
ಏನ್ ಹೇಳ್ದೆ ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಾರೆ ಕಣ್ಣ, ಕಲಾವಿದ ಕಣ್ಣಣ್ಣ.
ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ ಪ್ರಥಮ್ ಮೇಲೆ. ಪ್ರಯತ್ನ ಮಾಡ್ತಾವ್ರೆ. So we need a success. ಒಳ್ಳೇದಾಗ್ಬೇಕು, ಕನ್ನಡ ಚಿತ್ರರಂಗಕ್ಕೆ ಒಳ್ಳೇದಾಗ್ಬೇಕು, ನಟರಿಗೆ ಒಳ್ಳೇದಾಗ್ಬೇಕು, ನಿರ್ಮಾಪಕರಿಗೆ ಒಳ್ಳೇದಾಗ್ಬೇಕು. So all the best for Cocaine. Thank you, thank you.